ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟು ನಾನೀಗ ಹಾಫ್ ಕೆಜಿ ಪನ್ನೀರನ್ನು ಆನ್ಲೈನಲ್ಲಿ ತರಿಸಿದ್ದೆ, ಆಯಿತಾ? ಯಾಕಂದರೆ ನಾನು ಯಾವಾಗಲೂ ಆಲ್ಮೋಸ್ಟ್ ನಂದಿನಿ ಪನ್ನೀರನ್ನ ಯೂಸ್ ಮಾಡ್ತಿದ್ದೆ. ಇವತ್ತು ನನಗೆ ನಂದಿನಿ ಸಿಗಲಿಲ್ಲ, ಹಾಗಾಗಿ ಮಿಲ್ಕಿ ಮಿಸ್ಟ್ ಅವ್ರದ್ದು ಪನ್ನೀರ್ ಸಿಕ್ತು. ಅದನ್ನೇ ಹಾಫ್ ಕೆಜಿ ತೊಗೊಂಡಿದ್ದೀನಿ. ಅದು ತುಂಬ ತಿಕ್ಕಾಗಿ ಬಂದಿತ್ತು, ಆಯಿತಾ? ನಂದಿನಿ ಅವ್ರದ್ದು ಹಿಂಗೆ ಫುಲ್ ಸ್ಕ್ವೇರಲ್ಲಿ ಬರುತ್ತೆ, ಇವ್ರದ್ದು ತುಂಬ ತಿಕ್ಕಾಗಿ ಸಣ್ಣ ಪೌಚ್ ಥರ ಬಂದಿತ್ತು. ಸೊ ಅದನ್ನು ತೆಗಿಲಿಕ್ಕೆ ಒದ್ದಾಡ್ತಾ ಇದ್ದೆ ಆ್ಯಕ್ಚುಲಿ ನಾನು, ನೋಡ್ಬೋದು. ಅದಾದಮೇಲೆ ಅದನ್ನು ಸಣ್ಣ ಸಣ್ಣದಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋತೀನಿ. ನಿಮಗೆ ಇಲ್ಲಿ ಸೈಜ್ ಎಷ್ಟು ಬೇಕೋ ಅದ್ರ ಮೇಲೆ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಲಾಂಗ್ ಬೇಕಂದರೆ ನೀವು ಲಾಂಗ್ ಆಗಿ ಕಟ್ ಮಾಡ್ಕೋಬೋದು, ಆಯಿತಾ? ನನಗೆ ಇಲ್ಲಿ ನಮ್ಮ ಪಾಪುಗೆ ಸ್ಕ್ವೇರಲ್ಲಿ ಸ್ಮಾಲ್ ಸ್ಮಾಲ್ ಇದ್ದರೆ ಕ್ಯೂಬ್ಸ್ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಅದೇ ಥರ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಸೊ ನೆಕ್ಸ್ಟು ಕಟ್ ಮಾಡಿದ್ದಾದಮೇಲೆ ಕಟ್ಟಿಂಗ್ ಬೋರ್ಡನ್ನು ಸ್ವಲ್ಪ ವಾಶ್ ಮಾಡಿ, ಈಗ ನೆಕ್ಸ್ಟು ಆನಿಯನ್ನನ್ನು ಸ್ವಲ್ಪ ಬ್ರೌನಾಗಿ ಫ್ರೈ ಮಾಡ್ಕೋಬೇಕು. ಅಟ್ಲೀಸ್ಟ್ ಒಂದು 3 to 4 onion ಬೇಕು, ಆಯಿತಾ? ನಾನಿಲ್ಲಿ 2.5 2 ಗ್ಲಾಸ್ ರೈಸ್ ಮಾಡ್ತಿರೋದ್ರಿಂದ ನಾನಿಲ್ಲಿ 3 ಆನಿಯನನ್ನು, ಸ್ವಲ್ಪ ದೊಡ್ಡ ದೊಡ್ಡ ಆನಿಯನ್ನ 3 ಆನಿಯನ್ನ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಅಂದರೆ ಉದ್ದುದ್ದ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕಾಯ್ತಾ. ಅದು ಕಟ್ ಮಾಡೋಕ್ಕಿಂತ ಮೊದಲು ಆನಿಯನ್ ಕ್ಲೀನ್ ಆದಮೇಲೆ ಅದನ್ನು ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದು ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ವ, ಸೊ ಅದಕ್ಕಾಗಿ ಕಟ್ ಮಾಡ್ಕೊಂಡು ಬಂದು ಅದನ್ನು ಸ್ಮಾಲ್ ಸ್ಲೈಸ್ ಮಾಡಿ ಇಟ್ಕೋತಿದ್ದೀನಿ. ಇಲ್ಲಿ ಪಾಪು ಅಳ್ತಾ ಇತ್ತು, ಹಾಗಾಗಿ ಅಮ್ಮ ಪಾಪುಗೆ ಆಡಿಸ್ತಾ ಇದ್ದರು.
ನಾನಿಲ್ಲಿ ನಾನು ಯಾವುದರಲ್ಲಿ ಬಿರಿಯಾನಿ ಮಾಡಬೇಕು ಅಂದ್ಕೊಂಡಿದ್ದೀನಲ್ವ, ಸೊ ಆ ಪಾತ್ರೆನ ತಗೊಂಡು ಗ್ಯಾಸ್ ಮೇಲೆ ಇಟ್ಟು ನಾನಲ್ಲಿ 3 ಟೇಬಲ್ ಸ್ಪೂನ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ ಫಸ್ಟಿಗೆ. ಆಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ನಮಗೆ ಬೇಕಂದರೆ ಹಾಕೋಬೋದು. ಇವಾಗ ನಾನು ಪನ್ನೀರ್ ಫ್ರೈ ಮಾಡಲಿಕ್ಕೆ 3 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಯೂಸ್ ಮಾಡಿದ್ದೀನಿ, ಆಯಿತಾ? ಅದರಲ್ಲಿ ನಾನು ಪನ್ನೀರನ್ನು ಎಲ್ಲನೂ ಹಾಕಿಬಿಟ್ಟು ಎಲ್ಲ ಅಟ್ ಎ ಟೈಮ್ ಹಾಕಿದ್ದೀನಿ ಪನ್ನೀರನ್ನ. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಅಂದರೆ ಸ್ವಲ್ಪ ಶಾಲೋ ಫ್ರೈ ಥರ ಆದರೆ ಸಾಕು, ಫುಲ್ ಫ್ರೈ ಏನು ಆಗಬೇಕಂತಿಲ್ಲ ಇದಕ್ಕೆ. ಹಾಗೆ ಇಷ್ಟಪಡೋರು ಬಿರಿಯಾನಿಗೆ ಡೈರೆಕ್ಟಾಗಿ ಪನ್ನೀರನ್ನ ಹಾಗೆ ಹಾಕೋಬೋದು. ನಾನಿಲ್ಲಿ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗಲಿ ಅಂತ ಹೇಳಿ ಎಲ್ಲ ಪನ್ನೀರನ್ನು ಫ್ರೈ ಮಾಡ್ತೀನಿ. ಅದಾದಮೇಲೆ ನಾನು ಇನ್ನೊಂದು ಕಡೆ ಬಿಸಿನೀರು ಇಟ್ಕೋತೀನಿ. ಯಾಕಂದರೆ ಪನ್ನೀರ್ ಆದ ತಕ್ಷಣವೇ ಅದನ್ನು ತೆಗೆದು ನಾವು ಬಿಸಿನೀರಿಗೆ ಹಾಕೋದ್ರಿಂದ ಆ ಸಾಫ್ಟ್ನೆಸ್ ಹಾಗೇ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ರಬ್ಬರ್ ಥರ ಆಗುತ್ತಲ್ವ. ಸೊ ಬಿಸಿನೀರಿಗೆ ಹಾಕಿದರೆ ಏನಾಗುತ್ತೆ, ಅದೇ ಥರ ಸಾಫ್ಟಾಗಿ ಪನ್ನೀರು ಇರುತ್ತೆ ನಮ್ಮದು.
ಸೊ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಸೊ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೊ ಯಾರಿಗೆಲ್ಲ ಗೊತ್ತಿಲ್ಲ ಅಲ್ವಾ, ಅವರೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಚೆನ್ನಾಗಿ ಅನ್ನಿಸ್ಬೋದು ಆಯಿತಾ. ನಾನು ಪನ್ನೀರ್ನಲ್ಲಿ ಬಿರಿಯಾನಿ ಯಾವಾಗ ಏನಾದರೂ ರೆಸಿಪಿ ಮಾಡೋದಾದರೆ ಪನ್ನೀರನ್ನ ಫ್ರೈ ಮಾಡಿಕೊಂಡ್ರೆ ಫಸ್ಟ್ ನಾನು ಯಾವಾಗಲೂ ಹೀಗೆ ಮಾಡ್ತೀನಿ. ಅದಾದಮೇಲೆ ನಾನಿಲ್ಲಿ ಪನ್ನೀರ್ನೆಲ್ಲ ಬಿಸಿನೀರಿಗೆ ಹಾಕಾದಮೇಲೆ ಕಡಾಯಿಗೆ ಅದೇ ಆನಿಯನನ್ನು ಹಾಕಿ, ಏನು ಉದ್ದುದ್ದವಾಗಿ ಕಟ್ ಮಾಡಿಟ್ಕೊಂಡಿರ್ತೀನಲ್ವ ಅದಷ್ಟು ಆನಿಯನನ್ನು ಹಾಕಿ ನಾನು ಇಲ್ಲಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋತೀನಿ. ಫುಲ್ ಗೋಲ್ಡನ್ ಬ್ರೌನ್ ಬರಬೇಕಂತಿಲ್ಲ, ಸೊ ಮೀಡಿಯಮ್ ಆಗಿ ಆದರೆ ಸಾಕು. ಅಷ್ಟರಲ್ಲಿ ನಾನಿಲ್ಲಿ ಮಸಾಲಾಗೆ ಕರ್ಡನ್ನು ತೊಗೊಂಡು ಅದಕ್ಕೆ ತುಂಬ ತಿಕ್ಕಾಗಿರುತ್ತಲ್ವ, ಸೊ ಆ ಕರ್ಡನ್ನು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಹಟ್ಸನ್ ಕರ್ಡನ್ನು ಯೂಸ್ ಮಾಡಿದ್ದೀನಿ ಆಯಿತಾ. ಆ ಕರ್ಡಿಗೆ ನಾನು ಹಾಫ್ ಲೀಟ್ರ್ ಫುಲ್ ಕರ್ಡನ್ನು ಹಾಕ್ತೀನಿ. ಅದಕ್ಕೆ ನಾನಿಲ್ಲಿ ಮಸಾಲ ಯಾವ್ಯಾವ ಮಸಾಲ ಹಾಕಿದ್ದೀನಿ ಅಂತಂದರೆ, ನಾನು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಕೊರಿಯಾಂಡರ್ ಪೌಡ್ರ್ ಹಾಕಿದ್ದೀನಿ, ಆಮೇಲೆ ಅರಿಶಿನ ಪುಡಿ ಹಾಕಿದ್ದೀನಿ. ನಾನಿಲ್ಲಿ ಬಿರಿಯಾನಿ ಮಸಾಲ ಯೂಸ್ ಮಾಡಿದ್ದೀನಿ ಆಯಿತಾ. ಯಾವ ಬಿರಿಯಾನಿ ಮಸಾಲ ಅಂತಂದರೆ ಆಚಿಯವ್ರದ್ದು ಯೂಸ್ ಮಾಡಿದ್ದೀನಿ. ಸೊ ನನಗೆ ತುಂಬಾ ಇಷ್ಟ ಆಚಿಯವ್ರದ್ದು. ಸೊ ಆ ಮಸಾಲ ಆಚಿಯವ್ರದ್ದೆಲ್ಲ ಮಸಾಲ ನಾನು ಯೂಸ್ ಮಾಡ್ತೀನಿ. ಹಾಗಾಗಿ ಬಿರಿಯಾನಿ ಮಸಾಲನ ಅವ್ರದ್ದು ಯೂಸ್ ಮಾಡಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಕರ್ಡು ಮತ್ತು ನಾವು ಹಾಕಿರೋ ಮಸಾಲ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹಿಡ್ಕೋಬೇಕು. ಆ ಥರ ನಾವು ಮಿಕ್ಸ್ ಮಾಡಬೇಕಾಯ್ತಾ. ಅಟ್ಲೀಸ್ಟ್ ಒಂದು 5 to 7 minutes ನಾವು ಮಿಕ್ಸ್ ಮಾಡಬೇಕು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ನೋಡ್ಬೋದು ಇಲ್ಲಿ ನಾನು ಹೇಗೆ ಮಿಕ್ಸ್ ಮಾಡ್ತಿದ್ದೀನಿ ಅಂತ ಹೇಳಿ. ಸೊ ಈ ಒಂದು 2-3 ನಿಮಿಷ ಮಿಕ್ಸ್ ಮಾಡಿ ಬಿಟ್ಬಿಟ್ರೆ ಸಾಕು, ಅಂದರೆ ಆ ಟೇಸ್ಟ್ ಬರಲ್ಲ ನಿಮಗೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾವೇನು ಪನ್ನೀರನ್ನ ಬಿಸಿನೀರಿಗೆ ಹಾಕಿಟ್ಟಿರ್ತೀವಲ್ವ, ಸೊ ಆ ಪನ್ನೀರನ್ನ ತಗೊಂಡು ಈ ಮಸಾಲದಲ್ಲಿ ಹಾಕಿ ನಾವು ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೈಡು ಮುಚ್ಚಿಟ್ರೆ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಆ ನೀರನ್ನೇನು ನಾವು ಒಗಿಬೇಕಂತಿಲ್ಲ ಆಯಿತಾ. ನಾವೇನು ರೈಸ್ ಮಾಡ್ಕೋತೀವಲ್ವ, ಆ ರೈಸಿಗೆ ಈ ನೀರನ್ನು ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಅಷ್ಟರಲ್ಲಿ ಆನಿಯನ್ನು ಕರಿತಾ ಇತ್ತು, ಬಾ ನನ್ನನ್ನು ನೋಡು ಇಲ್ಲಿ, ಇಲ್ಲಾಂದರೆ ಬರ್ನ್ ಆಗಿ ಹೋಗ್ಬಿಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಆನಿಯನ್ನ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಕಡೆ ನಾನು ನೀರನ್ನ ಬಾಯ್ಲ್ ಮಾಡೋಕ್ಕಿಟ್ಟಿದ್ದೆ. ಅದಕ್ಕೆ ಎಲ್ಲ ಗರಂ ಮಸಾಲ, ಚಕ್ಕೆ, ಲವಂಗ, ಆಮೇಲೆ ಇದೇನದು ಯಾಲಕ್ಕಿ, ಆಮೇಲೆ ಬಿರಿಯಾನಿ ಎಲೆ, ಸೊ ಇವನ್ನೆಲ್ಲ ಹಾಕಿ ನಾನಿಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ ಆಯಿತಾ. ಸೊ ಅದರ ಫ್ಲೇವರ್ ಚೆನ್ನಾಗಿ ಬಿಡಲಿ ಅಂತ ಹೇಳಿ ಅದನ್ನು ಇಟ್ಟಿದ್ದೀನಿ. ಸೊ ಈಗ ನಾನು ಮತ್ತೆ ಇನ್ನೊಂದು 2 ಆನಿಯನ್ ತೊಗೊಂಡು ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮತ್ತು ಯಾವುದು ಪಾತ್ರೆಯಲ್ಲಿ ಬಿರಿಯಾನಿ ಮಾಡ್ತೀನಲ್ವ, ಸೇಮ್ ಅದೇ ಪಾತ್ರೆಯಲ್ಲಿ ಒಂದು 2 ಸ್ಪೂನ್ ಆಯಿಲನ್ನು ಹಾಕಿಬಿಟ್ಟು ಆನಿಯನ್ನ ಹಾಕಿ ಫ್ರೈ ಮಾಡಲಿಕ್ಕೆ ಇಡ್ತೀನಿ ಆಯಿತಾ ಸಣ್ಣದಾಗಿ.
ಯಾಕಂದರೆ ನನಗೆ 2 ಆನಿಯನ್ ತೊಗೊಂಡಿದ್ದೀನಿ. ಸೊ ನೀವು ಮಸಾಲ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಆನಿಯನ್ನ ಎಕ್ಸ್ಟ್ರಾ ತೊಗೋಬೋದು. ಸೊ ನಾನಿಲ್ಲಿ 2 ಆನಿಯನ್ ಅಷ್ಟೇ ಯೂಸ್ ಮಾಡಿದ್ದೀನಿ. ಆಮೇಲೆ ಅದ್ರ ಜೊತೆ ನಾನಿಲ್ಲಿ 2 ಚಿಕ್ಕದಾಗಿರೋ ಟೊಮ್ಯಾಟೊನ ಯೂಸ್ ಮಾಡಿದ್ದೀನಿ. ಯಾಕಂದರೆ ಆಲ್ರೆಡಿ ಕರ್ಡ್ ಯೂಸ್ ಮಾಡಿರ್ತೀವಲ್ವ, ಹಾಗಾಗಿ 2 ಟೊಮ್ಯಾಟೊನ ನಾನು ಯೂಸ್ ಮಾಡಿದ್ದೀನಿ. ಇಲ್ಲಿ ರೈಸಿದ್ದು ವಾಟ್ರ್ ಚೆನ್ನಾಗಿ ಬಾಯ್ಲ್ ಆಗ್ತಾಯಿತ್ತು, ನೀರು ಕುದೀತಾ ಇತ್ತು. ಅದಕ್ಕೆ ನಾನು ಈ ಬಿರಿಯಾನಿ ಎಲೆ ಬರುತ್ತಲ್ವ ಗಿಡ, ಅದ್ರದ್ದು ಒಂದು ಎಲೆನ ತೊಗೊಂಡು ಬಂದು ಹಾಗೆ ಹಾಕ್ತೀನಿ. ಯಾಕಂದರೆ ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ನಾನಿಲ್ಲಿ ಬಾಸುಮತಿನ ತೊಳೆದು 5 ನಿಮಿಷ ನೆನೆಸಿಟ್ಟಿದ್ದೆ. ಜಾಸ್ತಿ ಹೊತ್ತು ನೆನೆಸೋದೇನು ಅವಶ್ಯಕತೆ ಇರಲ್ಲ, ಒಂದು 5ರಿಂದ 10 ನಿಮಿಷ ನೆನೆಸಿದರೆ ಸಾಕು. ತುಂಬ ಜಾಸ್ತಿ ಹೊತ್ತು ನೆನೆಸಿದ್ರು ಏನಾಗ್ಬಿಡುತ್ತೆ ಅಂದರೆ ರೈಸೆಲ್ಲ ಕಟ್ಟಾಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಆಯಿತಾ. ಆಮೇಲೆ ರೈಸ್ ಹಾಕಿದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಅದಾದಮೇಲೆ ಇಲ್ಲಿ ನಾನು ಏನು ಆನಿಯನ್ ಇಟ್ಟಿರ್ತೀನಲ್ವ, ಚಿಕ್ಕದಾಗಿ ಕಟ್ ಮಾಡಿ ಹಾಕಿರ್ತೀನಲ್ವ, ಸೊ ಅದನ್ನು ತಳ ಹಿಡಿಬಾರ್ದು ಅಂತ ಹೇಳಿ ಆವಾಗವಾಗ ತಿರುಗಿಸ್ತಾ ಇರ್ತೀನಿ. ಅದಾದಮೇಲೆ ಇಲ್ಲಿ ನಾನು ಅದಕ್ಕೆ ಸಣ್ಣದಾಗಿ ಟೊಮೆಟೊ ಕಟ್ ಮಾಡ್ಕೊಂಡಿರ್ತೀನಲ್ವ, ಆ ಟೊಮೆಟೊನು ಸಹ ಹಾಕ್ತೀನಿ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಇವಾಗ ನಾವೇನು ಪನ್ನೀರನ್ನ ಬಿಸಿನೀರಿಗೆ ಹಾಕಿ ತೆಗೆದಿಟ್ಟಿರ್ತೀವಲ್ವ, ಸೊ ಆ ನೀರನ್ನು ಈ ರೈಸ್ ಇರುತ್ತಲ್ವ, ರೈಸ್ ಕುದೀತಾ ಇರುತ್ತೆ, ಅದಕ್ಕೆ ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಅದನ್ನು ಸಹ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡ್ತೀನಿ. ಅದಾದಮೇಲೆ ನಾನಿಲ್ಲಿ ಸೊ ಇದಕ್ಕೆ ಅಟ್ಲೀಸ್ಟ್ ನಮ್ಮದು ಕೈ ಮುಷ್ಟಿಯಲ್ಲಿ ಒಂದೊಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಬೇಕಾಗತ್ತೆ. ಎಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ತೀವಲ್ವ ಅಷ್ಟೇ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಅದನ್ನೆಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಾದಮೇಲೆ ಟೊಮೆಟೊ ಇಲ್ಲಿ ಚೆನ್ನಾಗಿ ಬೆಂದಿರುತ್ತೆ, ಅದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಅರಿಶಿಣ ಪುಡಿ, ನೀವು ನೋಡ್ಬೋದು ಅರಿಶಿಣ ಪುಡಿ ಸ್ಪೂನ್ ಎಲ್ಲೋ ಸಿಗ್ತಾನೇ ಇರಲಿಲ್ಲ, ಕಾಡಿಸ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹುಡ್ಕಾಡೋದ್ರಲ್ಲೇ ಇದ್ದೆ, ಯಾಕಂದರೆ ಅದು ಸ್ವಲ್ಪನೇ ಅರಿಶಿಣ ಇತ್ತು. ಅದು ಖಾಲಿ ಆದಮೇಲೆ ಮತ್ತೆ ವಾಶ್ ಮಾಡಿ ಮತ್ತೆ ಬೇರೆ ಹಾಕೋಣ ಅಂತ ಹೇಳಿ ಅದನ್ನು ಫಿಲ್ ಮಾಡಿರಲಿಲ್ಲ, ಆಯಿತಾ. ಸೊ ಮತ್ತು ನಾನು ಬಿರಿಯಾನಿ ಮಸಾಲ, ಸೊ ಅವಾಗ ಏನು ಯೂಸ್ ಮಾಡಿದ್ವಲ್ವ ಆಚೆ ಬಿರಿಯಾನಿ ಮಸಾಲ, ಸೊ ಅದೇ ಸೇಮ್ ಬಿರಿಯಾನಿ ಮಸಾಲಾನ ಇನ್ನೂ ಸ್ವಲ್ಪ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಅದನ್ನು ಸಹ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿ, ಈ ಕಡೆ ರೈಸ್ ಕುದೀತಾ ಇರುತ್ತೆ. ಸೊ ರೈಸ್ನು ಚೆಕ್ ಮಾಡ್ತಾ ಇರಬೇಕಾಗುತ್ತೆ, ಇಲ್ಲ ಅಂತಂದರೆ ರೈಸ್ ಸಾಫ್ಟಾಗಿ ಹೋದರೆ ಫುಲ್ ಬಿರಿಯಾನಿನೇ ಹಾಳಾಗೋಗ್ಬಿಡುತ್ತೆ ಅಲ್ವಾ. ಸೊ ವೆಜ್ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಹೋಟ್ಲಲ್ಲೆಲ್ಲ ನಾವೇನು ತಿಂತೀವಲ್ವ, ಪನ್ನೀರ್ ಬಿರಿಯಾನಿ, ದಮ್ ಬಿರಿಯಾನಿ ಕೊಡ್ತಾರೆ, ಅದೇ ಟೇಸ್ಟ್ ಬರುತ್ತೆ.
ಸೊ ನಾನಿಲ್ಲಿ ಮಸಾಲ ಎಲ್ಲ ಫ್ರೈ ಆದಮೇಲೆ ನಾವೇನು ಮ್ಯಾರಿನೇಟ್ ಮಾಡಿರ್ತೀವಲ್ವ, ಸೊ ಅದನ್ನು ಎಲ್ಲ ಅಷ್ಟು ಇದನ್ನು ಇದಕ್ಕೆ ಹಾಕಿ ಸ್ವಲ್ಪ ಇನ್ನೂ ಸ್ವಲ್ಪ ನೀರು, ಅಂದರೆ ಮಸಾಲದ ಸೈಡೇ ನೀರುತ್ತೆ ಅದನ್ನೇ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕಿಟ್ಟು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿರ್ತೀವಲ್ವ ಅದನ್ನು ಹಾಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ಸೊ ಅದು ಚೆನ್ನಾಗಿ ಕುದೀಲಿ ಅಂತ ಹೇಳಿ ಅದಾಗುವಷ್ಟರಲ್ಲಿ ಈ ಕಡೆ ರೈಸನ್ನು ಚೆಕ್ ಮಾಡ್ತಾ ಇರ್ತೀನಿ. ಯಾಕಂದರೆ ರೈಸು 70% ಕುಕ್ ಆದರೆ ಸಾಕು, ಜಾಸ್ತಿ ಕುಕ್ ಆಗಿಬಿಟ್ರೆ ಏನೂ ಚೆನ್ನಾಗಾಗಲ್ಲ. ಸೊ ಮತ್ತು ಈ ಪನೀರ್ ಬಿರಿಯಾನಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ನೀವು ಒಮ್ಮೆ ಮಾಡಿ ನೋಡಿ, ಆಮೇಲೆ ಮನೆಯವರೆಲ್ಲ ಹೇಳ್ತಾರೆ ಇದು ಸೇಮ್ ಹೋಟ್ಲಲ್ಲಿ ತಿಂದಿರೋ ಬಿರಿಯಾನಿ ಥರನೇ ಟೇಸ್ಟು ಅಂತ ಹೇಳಿ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಮಾಡ್ತಾ ಇರುವಾಗಲೇ ನಿಮಗೆ ಆ ಪರಿಮಳದಲ್ಲೇ ಗೊತ್ತಾಗುತ್ತೆ ಆಯಿತಾ, ಎಷ್ಟು ಚೆನ್ನಾಗಿ ಬರುತ್ತೆ ಬಿರಿಯಾನಿ ಅಂತ ಹೇಳಿ. ಅದಾದಮೇಲೆ ನಾನಿಲ್ಲಿ ಅದ್ರ ಜೊತೆನೇ ಸಲಾಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಲಾಡಿಗೆ ನಾನು ಸ್ವಲ್ಪ ಕ್ಯಾರೆಟ್ ತುರಿ, ಆಮೇಲೆ ಆನಿಯನ್ನು, ಗ್ರೀನ್ ಚಿಲ್ಲಿ ಹಾಕಿಲ್ಲ, ಯಾಕಂದರೆ ನನ್ನ ಮಗಳು ತಿನ್ನಬೇಕು ಅಂತೇಳಿ. ಇಲ್ಲ ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕಿದರೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಮೇಲೆ ಕರ್ಡು ಇಷ್ಟನ್ನೇ ಹಾಕಿ ಒಂದು ರೈತಾನ್ ರೆಡಿ ಮಾಡ್ತೀನಿ ಆಯಿತಾ. ತುಂಬಾ ಚೆನ್ನಾಗಿ ಬರುತ್ತೆ ಅದು ಸಹ. ಕ್ಯಾರೆಟು ತುಂಬ ಒಳ್ಳೆಯದು ಅಂತ ಹೇಳಿ ಹಾಕ್ತೀನಿ. ಅದಾದಮೇಲೆ ಇಲ್ಲಿ ತಳ ಹಿಡಿಬಾರ್ದು ಅಂತ ಹೇಳಿ ನಾವು ಚೆಕ್ ಮಾಡ್ತಾನೆ ಇರಬೇಕು. ಕರ್ಡ್ ಹಾಕಿರ್ತೀವಲ್ವ, ಈ ಒಂದು ಸಲ ತಳ ಹಿಡೀತು ಅಂದರೆ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ 2-2 ಮಿನಿಟ್ಸ್ಗೂ ನಾವಿಲ್ಲಿ ಚೆಕ್ ಮಾಡ್ತಿರಬೇಕು. ಆದರೆ ತುಂಬ ಸ್ಲೋ ಆಗಿ ಮಾಡಬೇಕು, ಇಲ್ಲಾಂದರೆ ಅಷ್ಟರಲ್ಲಿ ಇಲ್ಲಿ ರೈಸ್ ಆಗಿತ್ತು. ಸೊ ಅಮ್ಮ ನಾನು ತೆಗೆದುಕೊಡ್ತೀನಿ ಅಂತ ಬಂದರು, ಯಾಕಂದರೆ ನಾನು ವೆಯ್ಟ್ ಲಿಫ್ಟ್ ಮಾಡಬಾರ್ದಲ್ವ. ಸೊ ಹಾಗಾಗಿ ಅಮ್ಮ ಇದನ್ನು ರೈಸ್ನ ತೆಗೆದುಕೊಟ್ರು. ನೀವು ನೋಡ್ಬೋದು ರೈಸ್ ಪರ್ಫೆಕ್ಟಾಗಿ ಕುಕ್ಕಾಗಿತ್ತು 70%. ಹಾಗಾಗಿ ನಾನಿಲ್ಲಿ ಚೆಕ್ ಮಾಡಿ ನೋಡ್ತಾ ಇದ್ದೆ ಕರೆಕ್ಟಾಗಿ ಕುಕ್ ಆಗಿದೆಯೋ ಇಲ್ವೋ ಅಂತ ಹೇಳಿ. ಅದಾದಮೇಲೆ ನೀವು ನೋಡ್ಬೋದು ಇಲ್ಲಿ ಮಸಾಲ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡ್ಬೋದು. ನಾವು ಇಲ್ಲಿ ಯಾವುದೇ ರೀತಿ ಕಲರ್ ಯೂಸ್ ಮಾಡಿಲ್ಲ. ಸೊ ನೋಡ್ಬೋದು ನಾವು ಹಾಕಿರೋ ಮಸಾಲೆಯಿಂದನೇ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ, ಅಷ್ಟೇ ರುಚಿಯಾಗಿ ಬರುತ್ತೆ. ಸೊ ರೈಸ್ ಕೂಡ ರೆಡಿಯಾಗಿತ್ತು. ಸೊ ಇವಾಗ ದಮ್ಮಿಗೆ ರೆಡಿ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಫಸ್ಟ್ ಏನು ಮಾಡ್ತೀನಿ ಅಂದರೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾವು ಮಾಡಿರೋ ಮಸಾಲದ ಏನಿದೆ ಅಲ್ವಾ, ಯಾವ ಬಿರಿಯಾನಿನ ದಮ್ ಕಟ್ಟಬೇಕಲ್ವ, ಸೊ ಅದನ್ನೇ ನಾನು ಕೆಳಗಡೆ ತೊಗೋತೀನಿ. ಅದಕ್ಕಿಂತ ಅಂದರೆ ನಮಗೆ ಈಸಿ ಆಗಲಿ ಅಂತ ಹೇಳಿ ಆಯಿತಾ. ಸೊ ನಿಮಗೆ ಗ್ಯಾಸ್ ಮೇಲೆ ಕನ್ವೀನಿಯೆಂಟ್ ಇದ್ದರೆ ನೀವು ಗ್ಯಾಸ್ ಮೇಲೆ ಮಾಡ್ಕೋಬೋದು. ಸೊ ನನಗೆ ಕೆಳಗಡೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಕೆಳಗಡೆ ಇಳಿಸ್ಕೊಂಡೆ. ಆಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಅರ್ಧದಷ್ಟು ಮಸಾಲ ನಾನು ತೆಗೆದಿಟ್ಕೋತೀನಿ. ಸೊ ಯಾಕಂದರೆ ರೈಸ್ನ ಲೇಯರ್ ಮಾಡಿದಾಗ ಅದ್ರ ಮೇಲ್ಗಡೆ ಹಾಕ್ಲಿಕ್ಕೆ ಬೇಗ ಆಗುತ್ತೆ ಅಂತ ಹೇಳಿ ಅರ್ಧದಷ್ಟು ನಾನು ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ನೀವು ನೋಡ್ಬೋದು ಅರ್ಧದಷ್ಟು ತೆಗೆದಿಟ್ಕೊಂಡು ಒಂದು ಲೇಯರ್ ಮೇಲ್ಗಡೆ ಕೆಳಗಡೆ ಬೇಸೇನಿರುತ್ತಲ್ವ ಅಲ್ಲಿ ಆನಿಯನ್ನು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕಿ ಅದರ ಮೇಲೆ ಅರ್ಧ ರೈಸನ್ನು ಹಾಕ್ತೀನಿ. ಅದಷ್ಟು ಆದಮೇಲೆ ಮತ್ತೆ ನೆಕ್ಸ್ಟ್ ಸೇಮ್ ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಪುದೀನ, ಈ ಪನ್ನೀರ್ದು ಏನು ಮಾಡಿರ್ತೀವಲ್ವ ಮಸಾಲ ಅದು, ಮತ್ತು ರೈಸು, ಮತ್ತು ಅದ್ರ ಮೇಲೆ ಆನಿಯನ್, ಇದಿಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿರ್ತೀವಲ್ವ, ಆವಾಗಲೇ ತೆಗೆದಿಟ್ಕೊಂಡಿರೋ ಆಯಿಲನ್ನು ಸ್ವಲ್ಪ ಅದ್ರ ಮೇಲೆ ಹಾಕಿ ಸಣ್ಣದರಲ್ಲಿ ಗ್ಯಾಸಲ್ಲಿ ಸಣ್ಣ ಉರಿ ಯಾವುದಿರುತ್ತೋ ಅದರಲ್ಲಿ ನಾನಿಲ್ಲಿ ದಮ್ ಕಟ್ಟಲಿಕ್ಕೆ ಇಡ್ತೀನಿ ಆಯಿತಾ. ಅದ್ರ ಮೇಲೆ ನಾನು ವೇಟಿಗೆ ಅಂತ ಒಂದು 2 ನಿಮಿಷ ಆದಮೇಲೆ ನೀರಿಂದ ಏನು ತುಂಬಿ ಒಂದು ಪಾತ್ರದಲ್ಲಿ ನೀರು ತುಂಬಿ ದಮ್ ಕಟ್ಟಲಿಕ್ಕೆ ಇಡ್ತೀನಿ. ಸೊ ಅದಾಗಿ 15 ಮಿನಿಟ್ಸಿಗೆ ನೀವು ನೋಡ್ಬೋದು ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ಊಟದ್ದು. ಸೊ ನಮ್ಮ ಮನೆಯವ್ರು ಬೇರೆ ಬಂದಿದ್ದರು. ಸೊ ಅವ್ರಿಗೆ ಸರ್ವ್ ಮಾಡೋಣ ಅಂತ ಹೇಳಿ ಸರ್ವ್ ಮಾಡಿದೆ. ನೋಡ್ಬೋದು ಅವರಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ನನ್ನ ಮಗಳು ಬೇರೆ ಸ್ಕೂಲ್ ಬಿಟ್ಟು ಬಂದಿದ್ಲು. ಅವಳು ಪಪ್ಪ ಚೆನ್ನಾಗಿಲ್ಲ ಹೇಳು, ಚೆನ್ನಾಗಿಲ್ಲ ಹೇಳು ಅಂತ ಹೇಳ್ತಿದ್ಲು. ಸೊ ಅದಾದಮೇಲೆ ಅವ್ರಿಗೆ ಹಾಕ್ಕೊಟ್ಟಾದಮೇಲೆ ನಾನು ಸಹ ಊಟ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೀವು ಮಾಡಿ ನೋಡಿದರೆ ಅಷ್ಟೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿಬೇಡಿ. ವೆಜಿಟೇರಿಯನ್ಸ್ಗಂತೂ ಹಬ್ಬನೇ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಯಾವ ಹೋಟೆಲ್ಗೂ ಕಡಿಮೆ ಇಲ್ಲ ಈ ನಮ್ಮ ಪನ್ನೀರ್ ಬಿರಿಯಾನಿ. ಮತ್ತೊಂದು ವ್ಲಾಗಲ್ಲಿ ನಾಳೆ ಸಿಗೋಣ.